ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ಗೆ ಈಗ ಫುಲ್ ಪವರ್. CBI, ED ಮುಖ್ಯಸ್ಥರ ನೇಮಕದಲ್ಲೂ ಪ್ರಮುಖ ಪಾತ್ರ. ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಇರುವ ಅಧಿಕಾರಗಳೇನು ಗೊತ್ತಾ ನಿಮಗೆ? ದಶಕದಿಂದ ವಿಪಕ್ಷ ನಾಯಕರಿಲ್ಲದ ಲೋಕಸಭೆಯಲ್ಲಿ ಈಗ ವಿಪಕ್ಷ ನಾಯಕರಾಗಿ ರಾಹುಲ್ ಗಾಂಧಿ ಆಯ್ಕೆಯಾಗಿದ್ದಾರೆ. ಈ ಪಟ್ಟದೊಂದಿಗೆ CBI, ED, EC ಮುಖ್ಯಸ್ಥರಂಥ ಪ್ರಮುಖರ ನೇಮಕದಲ್ಲೂ ಇನ್ನು ರಾಹುಲ್ ಗುರುತರ ಪಾತ್ರವಹಿಸಲಿದ್ದಾರೆ. CBI, ED, ಚುನಾವಣಾ ಆಯೋಗ, ರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ಮುಖ್ಯಸ್ಥರು, ಮುಖ್ಯ ಆಯುಕ್ತರ ನೇಮಕ ಸಮಿತಿಯಲ್ಲಿ ಪ್ರಧಾನಿ ಮತ್ತು ಕೇಂದ್ರದ ಒಬ್ಬರು ಸಚಿವರು ಇರುತ್ತಾರೆ. ಅವರೊಂದಿಗೆ ವಿಪಕ್ಷ ನಾಯಕರಾಗಿ ರಾಹುಲ್ ಗಾಂಧಿಯೂ ಇರಲಿದ್ದು, ನೇಮಕ ವಿಚಾರದಲ್ಲಿ ಇನ್ನು ಅವರ ಮಾತಿಗೂ ಮನ್ನಣೆ ನೀಡಬೇಕಾಗುತ್ತದೆ. ವಿಪಕ್ಷ ನಾಯಕ ರಾಹುಲ್ಗೆ ಕೇಂದ್ರ ಸಚಿವರ ಸ್ಥಾನಮಾನವಿರಲಿದ್ದು, ಪ್ರತ್ಯೇಕ ಕಚೇರಿ, ಸಂಸತ್ ಕಟ್ಟಡದಲ್ಲಿ ಸಿಬ್ಬಂದಿ ಸೇವೆಯನ್ನು ಒದಗಿಸಲಾಗುತ್ತದೆ. ಸರ್ಕಾರದ ಶಾಸನಗಳ ಬಗ್ಗೆ ಚರ್ಚಿಸುವ, ಅದರಲ್ಲೂ ನೇರವಾಗಿ ಪ್ರಧಾನಿ ಮೋದಿ ಜೊತೆಗೆ ಚರ್ಚೆಗಿಳಿಯುವ ಅಧಿಕಾರವೂ ಲಭಿಸಿದೆ. ರಾಗ ಇನ್ನು ಛಾಯಾ ಪಿಎಂ. ವಿಪಕ್ಷ ನಾಯಕರನ್ನ ಛಾಯಾ ಪ್ರಧಾನಿಗಳೆಂದು ಕರೆಯಲಾಗುತ್ತದೆ. ಸರ್ಕಾರದ ನೀತಿ ನಿರ್ಣಯ ಪ್ರಶ್ನಿಸುವ, ಸರ್ಕಾರದ ಹೆಜ್ಜೆಗಳ ಮೇಲೆ ಕಣ್ಣಿಡುವ, ಸರ್ಕಾರ ಪತನವಾದರೆ ಮತ್ತೊಂದು ಸರ್ಕಾರವನ್ನು ರಚಿಸಿ ಮುನ್ನಡೆಸುವ ಪ್ರಮುಖ ಅಧಿಕಾರ. CBI, ED, ಚುನಾವಣಾ ಆಯೋಗದ ಮುಖ್ಯಸ್ಥರ ನೇಮಕದಲ್ಲಿ ಪ್ರಮುಖ ಪಾತ್ರ. ಸರ್ಕಾರದ ನೀತಿ ನಿರ್ಣಯ ಪ್ರಶ್ನಿಸುವ, ವಿರೋಧಿಸುವ ಅಧಿಕಾರ. ಛಾಯಾ ಪ್ರಧಾನಿಯಂತೆ ಕಾರ್ಯನಿರ್ವಹಣೆ. ವಿಪಕ್ಷಗಳ ಸಂಪೂರ್ಣ ಹೊಣೆ. ಆಡಳಿತ ಪಕ್ಷ ಚರ್ಚೆಗಳಿಂದ ನುಣುಚಿಕೊಳ್ಳದಂತೆ ಚರ್ಚೆಗಳಿಗೆ ಆಗ್ರಹಿಸುವ ಅಧಿಕಾರ. ಈ ವಿದೇಶಾಂಗ, ರಕ್ಷಣಾ ನೀತಿ ಬಿಕ್ಕಟ್ಟಿನ ಸಂದರ್ಭ ಪ್ರಧಾನಿಗಳಿಗೂ ಸಲಹೆ ನೀಡುವ ಹೊಣೆಯೂ ಅವರದ್ದಾಗಿರುತ್ತದೆ. ನಿರ್ಣಾಯಕ ಸಮಿತಿಗಳ ಸದಸ್ಯ. ಪ್ರಧಾನಿ ಮೋದಿಗೂ ಸಮನ್ಸ್ ನೀಡಬಲ್ಲ ಜಂಟಿ ಸಂಸದೀಯ ಸಮಿತಿಯೂ ಸೇರಿ ಪ್ರಮುಖ ಸಮಿತಿಗಳಿಗೆ ರಾಹುಲ್ ಸದಸ್ಯರಾಗಿರುತ್ತಾರೆ. ಈ ಸ್ಥಾನಕ್ಕೇರಿದ ಗಾಂಧಿ ಕುಟುಂಬದ ಮೂರನೇ ವ್ಯಕ್ತಿ. ವಿಪಿ ಸಿಂಗ್ ಸರ್ಕಾರದ ಅವಧಿಯಲ್ಲಿ 1989ರಿಂದ 90ರವರೆಗೆ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಲೋಕಸಭೆ ವಿಪಕ್ಷ ನಾಯಕರಾಗಿದ್ದರು. ಅನಂತರ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ 1999ರಿಂದ 2004ರವರೆಗೂ ಸೋನಿಯಾ ಗಾಂಧಿ ವಿಪಕ್ಷ ನಾಯಕಿಯಾಗಿದ್ದರು. ಈಗ ತಂದೆ ತಾಯಿಯ ಬಳಿಕ ಗಾಂಧಿ ಕುಟುಂಬದಿಂದ ರಾಹುಲ್ ಈ ಸ್ಥಾನಕ್ಕೇರಿದ್ದಾರೆ. ಬೆಳೆಯುವ ಗಿಡ ಮೊಳಕೆಯಲ್ಲೇ ಎಂಬಂತೆ ರಾಹುಲ್ ಗಾಂಧಿಯವರು ತನ್ನ ಎಲ್ಲ ಅವತಾರಗಳನ್ನು ಪ್ರತಿಯೊಂದು ಸ್ಥಳದಲ್ಲಿಯೂ, ಪ್ರತಿಯೊಂದು ಊರಿನಲ್ಲಿಯೂ, ಪ್ರತಿಯೊಂದು ರಾಜ್ಯದಲ್ಲಿಯೂ ಕೂಡ ತೋರಿಸಿಕೊಟ್ಟಿದ್ದಾರೆ. ಇದೀಗ ವಿಪಕ್ಷ ನಾಯಕನಾಗುವ ಮೂಲಕ ದೇಶಕ್ಕೆ ತನ್ನ ಶಕ್ತಿ, ತನ್ನ ಬುದ್ಧಿಮತ್ತೆ, ತನ್ನ ಬುದ್ಧಿಶಕ್ತಿ, ತನ್ನ ಶಿಕ್ಷಣ, ತನ್ನ ಅರಿವು, ತನ್ನ ರಾಜಕೀಯ ಸಾಮರ್ಥ್ಯ, ಸಂಸದೀಯ ಪಟು ಎಂಬ ಹೆಗ್ಗಳಿಕೆಯೊಂದಿಗೆ ಸಂಪೂರ್ಣ ದೇಶದ ಆಗು ಹೋಗುಗಳಲ್ಲಿ ಭಾಗವಹಿಸಲಿದ್ದಾರೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.